Audio Jungle. Audio Jungle.
ನೂರಾರು ಶವಗಳನ್ನು ಹೂತು ಹಾಕಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ದೂರುದಾರ ಸಾಕ್ಷಿ ತೋರಿರುವ ಹದಿಮೂರು ಸ್ಥಳಗಳಲ್ಲಿ ಮೃತದೇಹಗಳನ್ನು ಹೊರತೆಗೆಯುವ ಕಾರ್ಯ ಆರಂಭಗೊಂಡಿದೆ. ಧರ್ಮಸ್ಥಳಕ್ಕೆ ಸುಮಾರು ಹನ್ನೆರಡರಿಂದ ಹದಿನೈದು ಕಾರ್ಮಿಕರನ್ನು ಎಸ್ಐಟಿ ಅಧಿಕಾರಿಗಳು ಕರೆತಂದಿದ್ದು, ಗುಂಡಿ ಅಗೆಯುವ ಕಾರ್ಯ ಆರಂಭಗೊಂಡಿದೆ. ಗುಂಡಿ ಅಗೆಯುವ ಕಾರ್ಯ ಆರಂಭವಾಗುತ್ತಿರುವಾಗಲೇ ಜೋರಾಗಿ ಮಳೆ ಸುರಿಯಲು ಆರಂಭಗೊಂಡಿದೆ. ಮಳೆಯ ನಡುವೆಯೇ ಕಾರ್ಮಿಕರು ಗುಂಡಿ ಅಗೆಯುವುದನ್ನ ಮುಂದುವರಿಸಿದ್ದಾರೆ. ಆರು ಅಡಿ ಅಗಲ, ಆರು ಅಡಿ ಉದ್ದಕ್ಕೆ ಗುಂಡಿ ಅಗೆತ ಆರಂಭಗೊಂಡಿದೆ. ನೇತ್ರಾವತಿ ಸ್ನಾನಘಟ್ಟ ಪ್ರದೇಶದಲ್ಲಿ ಇದೀಗ ಉತ್ಖನನ ಆರಂಭಗೊಂಡಿದೆ. ಮಳೆಯಲ್ಲಿ ನೆನೆಯುತ್ತಿರುವ ಕಾರ್ಮಿಕರಿಗೆ ಸಿಬ್ಬಂದಿ ಕೊಡೆ ಹಿಡಿಯುತ್ತಿದ್ದಾರೆ. ಗುಂಡಿ ಅಗೆತ ಭರದಿಂದ ಸಾಗುತ್ತಿದೆ.
ಆತ ದಿನಾಂಕಗಳನ್ನು, ಅಂದ್ರೆ ಇಸವಿಗಳನ್ನು ಉಲ್ಲೇಖ ಮಾಡಿ ಆತ ನಿ- ನಿ- ನಿಗದಿತವಾಗಿ ಅದರ ಬಗ್ಗೆ ಮಾಹಿತಿಗಳನ್ನು ಆತ ಕೊಟ್ಟಿದ್ದ. ಅದೆಲ್ಲವೂ ಕೂಡ ಅದರಲ್ಲಿ ಆ, ಇರುವಂಥದ್ದು. ಹಾಗಾಗಿ ಆ ಎಲ್ಲ ಮಾಹಿತಿಗಳ ಅನ್ವಯವಾಗಿ ಆತನಿಗೆ ನೂರಾರು ಪ್ರಶ್ನೆಗಳನ್ನ.
ಬ್ರೋ, ಯಾವ ಚಾನಲ್ ಬ್ರೋ ನೀವು?
ಏ ಏ close up, close up, close up, close up, bro, close up.
ಹ್ಮ್. ಸ್ಥಳ ಬೋರ್ಡ್ ಕೊಡೊಂದು ಪ್ಲೇಸ್ ಕಾಡ್ತಾ ಪೂರ್ತಿ ಪ್ಲೇಸ್ ಕಾಡ್ತದೆ ಕಾಡ್ತದೆ.
ಸದ್ಯಕ್ಕೆ ನಾವು ಗಮನಿಸ್ತಾ ಇದ್ವಿ, ಆ ನೇತ್ರಾವತಿ ಸ್ನಾನಘಟ್ಟದ ಬಳಿಯೇನೆ ಸ್ಥಳ ಮಹಜರನ್ನ ಮಾಡಲಾಗ್ತಾ ಇದೆ. ಎಸ್ಐಟಿ ತಂಡ, ಲೋಕಲ್ ಪೊಲೀಸ್ ಹಾಗೆ ಈ ಅನಾಮಧೇಯ ವ್ಯಕ್ತಿ.